ನಮಸ್ತೆ ವೀಕ್ಷಕರೇ. ಸೂರ್ಯ ಅನ್ನಲಿಲ್ಲ ಈ ಜಗತ್ತನ್ನೇ ನಾನೇ ಬೆಳಗ್ತಿರೋದು ಅಂತ, ಚಂದ್ರ ಅನ್ನಲಿಲ್ಲ ಈ ಜಗತ್ತಿಗೆ ನಾನೇ ತಂಪು ಅಂತ, ಗಿಡ ಮರಗಳನ್ನಲಿಲ್ಲ ಎಲ್ಲರಿಗೂ ನಾವೇ ನೆರಳು ಅಂತ, ಹೂ ಬಳ್ಳಿಗಳನ್ನಲಿಲ್ಲ ಎಲ್ರಿಗೂ ನಾವೇ ಹಣ್ಣು ಕಾಯಿ ಕೊಡ್ತಿರೋದು ಅಂತ. ಅಷ್ಟೇ ಯಾಕೆ, ಗಾಳಿ, ನೀರು, ಭೂಮಿ ಇವ್ಯಾವು ಅನ್ನಲಿಲ್ಲ, ಎಲ್ಲ ಜೀವಗಳು ನಮ್ಮಿಂದನೇ ಉಸಿರಾಡಿ ನಮ್ಮಿಂದನೇ ಹಸಿವು ದಾಹ ತೀರಿಸ್ಕೊಂಡು ಇವತ್ತಿನವರೆಗೂ ಬದುಕ್ತಾ ಇರೋದು ಅಂತ. ಆದರೆ ಮನುಷ್ಯ ಮಾತ್ರ ಏನೇ ಕೊಡಲಿ ಏನೇ ಮಾಡಲಿ ಇದು ನನ್ನಿಂದನೇ ಆಗಿದ್ದು, ನನ್ನಿಂದನೇ ಎಲ್ಲ, ಅಷ್ಟೇ ಯಾಕೆ ನೀವು ಬದುಕ್ತಾ ಇರೋದೇ ನನ್ನಿಂದ ಅಂತೆಲ್ಲ ಏನೇನೋ ಹೇಳ್ತಿರ್ತಾರೆ. ಆದರೆ ಇದನ್ನು ನೀವು ಅನ್ನೋದಲ್ಲ, ನಿಮ್ಮಿಂದ ಸಹಾಯ ಪಡ್ಕೊಂಡಿರೋರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಕೃತಜ್ಞತೆ ಇರಬೇಕು ಅಷ್ಟೇ. ಇಲ್ಲವಾದರೆ ಅದು ಬರೀ ಸ್ವಾರ್ಥ ಆಗುತ್ತೆ. ನೀವು ಮಾಡಿರೋ ಸಹಾಯಕ್ಕೂ ಬೆಲೆ ಇಲ್ಲದಂತಾಗುತ್ತದೆ ಅಷ್ಟೇ. ಇದಕ್ಕೆ ನೀವೇನಂತೀರಾ? ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತು ಇನ್ನಷ್ಟು ಒಳ್ಳೊಳ್ಳೆ ಸಂದೇಶಗಳು, ನಾನು ಬರೆದು ಹಾಡಿರುವಂಥ ಹಾಡುಗಳಿಗಾಗಿ Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ, ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.